ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ಸಂಸ್ಥೆ ಬಗ್ಗೆ ಮಾತಾಡೋಣ. ಭಾರತದ ಆಡಳಿತದಲ್ಲಿ ಭ್ರಷ್ಟಾಚಾರ ಇದೆಯಲ್ಲ, ಅದನ್ನ ಎದುರಿಸಲಿಕ್ಕೆ ಇರೋ ಒಂದು ಪ್ರಮುಖ ಸಂಸ್ಥೆ ಕೇಂದ್ರ ಜಾಗೃತ ಆಯೋಗ.
ಓ.
ಅಂದ್ರೆ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್, CVC ಅಂತಾರಲ್ಲ ಅದು.
ಖಂಡಿತ. ಸಾರ್ವಜನಿಕ ಆಡಳಿತದಲ್ಲಿ ಪಾರದರ್ಶಕತೆ, ಆಮೇಲೆ ಪ್ರಾಮಾಣಿಕತೆ ತರಕ್ಕೆ ಪ್ರಯತ್ನ ಮಾಡೋ ಸಂಸ್ಥೆಗಳಲ್ಲಿ ಇದು ತುಂಬಾ ಮುಖ್ಯವಾದದ್ದು.
ನಮ್ಮತ್ರ ಕೆಲವು ಅಧಿಕೃತ ದಾಖಲೆಗಳು, ಆಮೇಲೆ ಯೂಟ್ಯೂಬ್ ವಿಡಿಯೋ ವಿವರಣೆಗಳು, ಕೆಲವು ಲೇಖನಗಳು ಇವೆ. ಇವನ್ನೆಲ್ಲ ಇಟ್ಕೊಂಡು CVC ಅಂದ್ರೆ ಏನು, ಅದರ ರಚನೆ ಹೇಗೆ, ಅಧಿಕಾರಗಳೇನು, ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ಅದರ ನಿಜವಾದ ಮಹತ್ವ ಏನು ಅನ್ನೋದನ್ನು ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಅನ್ನೋದೇ ನಮ್ಮ ಇವತ್ತಿನ ಗುರಿ.
ಖಂಡಿತ. ಯಾಕಂದ್ರೆ ನೋಡಿ, ಯಾವುದೇ ದೇಶ ಚೆನ್ನಾಗಿರ್ಬೇಕಂದ್ರೆ ಭ್ರಷ್ಟಾಚಾರ ಇರಬಾರ್ದು, ಆಡಳಿತ ಕ್ಲೀನ್ ಆಗಿರ್ಬೇಕು.
ಹೌದು.
ಸೊ ಆ ನಿಟ್ಟಿನಲ್ಲಿ CVC ಸ್ಥಾಪನೆ, ಅದಕ್ಕೆ ಆಮೇಲೆ ಸಿಕ್ಕಿದ ಶಾಸನಬದ್ಧ ಸ್ಥಾನಮಾನ, ಅದರ ಕೆಲಸ ಮಾಡೋ ರೀತಿ, ಇದೆಲ್ಲ ಹೇಗೆ ಒಂದು ವಿಶಿಷ್ಟ ಪಾತ್ರ ವಹಿಸುತ್ತೆ ಅಂತ ನೋಡೋಣ. ಇದರ ಶುರುವಿನ ಕಥೆಯಿಂದಲೇ ಶುರು ಮಾಡೋಣ ಅಲ್ವಾ? ಹೇಗ್ ಬಂತು ಇದು CVC?
CVC ಅಸ್ತಿತ್ವಕ್ಕೆ ಬಂದಿದ್ದು 1964ರಲ್ಲಿ. ಅದಕ್ಕೂ ಮುಂಚೆ ಕೆ ಸಂಥಾನಂ ಅಂತ ಇದ್ರು. ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ರು.
ಓ, ಸಂಥಾನಂ ಕಮಿಟಿ ಬಹಳ ಫೇಮಸ್ ಅದು. ಅವರ ಶಿಫಾರಸ್ಗಳು ತುಂಬಾ ಇಂಪ್ಯಾಕ್ಟ್ ಮಾಡಿದ್ವು ಅಂತಾರೆ.
ನಿಜ. ಆ ಸಮಿತಿನೇ ಹೇಳಿದ್ದು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಭ್ರಷ್ಟಾಚಾರದ ವಿಷಯಗಳನ್ನ ನೋಡ್ಕೊಳ್ಳೋಕೆ ಒಂದು ಇಂಡಿಪೆಂಡೆಂಟ್ ಬಾಡಿ ಬೇಕು ಅಂತ.
ಅದರ ಫಲವೇ CVC.
ಹೌದು. ಅದೇ ಒಂದು ವಿಷಯ ಇದೆ ಇಲ್ಲಿ.
ಏನು?
ಶುರುವಿನಲ್ಲಿ ಅದಕ್ಕೆ, ಅಂದ್ರೆ 1964ರಲ್ಲಿ ಸ್ಥಾಪನೆ ಆದಾಗ ಅದಕ್ಕೆ ಕಾನೂನಿನ, ಅಂದ್ರೆ ಸ್ಟ್ಯಾಚ್ಯುಟರಿ ಬ್ಯಾಕಿಂಗ್ ಇರಲಿಲ್ಲ.
ಓ, ಹಾಗಾದ್ರೆ ನಮ್ಮ ಮೂಲಗಳಲ್ಲಿ ಅದೇ ಇದೆ, ಕೇವಲ ಒಂದು ಸರ್ಕಾರಿ ನಿರ್ಣಯದ ಮೂಲಕ ಮಾಡಿದ್ರು ಅಂತ, ಹೌದಲ್ಲ?
ಹೌದು ಹೌದು, ನೀವು ಗಮನಿಸಿದ್ದು ಸರಿ. ಅದೊಂದು ಎಕ್ಸಿಕ್ಯೂಟಿವ್ ರೆಸಲ್ಯೂಷನ್ ಇಂದ ಸ್ಥಾಪನೆ ಆಗಿದ್ದು, ಅಂದ್ರೆ ಸಂಸತ್ತಿನ ಕಾಯ್ದೆಯಿಂದ ಬಂದ ಸಂಸ್ಥೆ ಆಗಿರ್ಲಿಲ್ಲ ಅದು.
ಹಾಗಾದ್ರೆ ಅದರ ಪವರ್ಸ್, ಅದರ ಸ್ವಾತಂತ್ರ್ಯ ಎಲ್ಲ ಶುರುವಿನಲ್ಲಿ ಸ್ವಲ್ಪ ಲಿಮಿಟೆಡ್ ಆಗಿತ್ತಾ? ಸರ್ಕಾರನ ಒಂದು ಡಿಪಾರ್ಟ್ಮೆಂಟ್ ತರ ಇತ್ತಾ?
ಹಾ, ಒಂದೇ ರೀತಿ ಹೌದು. ಅದರ ಸ್ಥಿತಿ ಒಂದು ಸಲಹಾ ಸಂಸ್ಥೆ ತರ ಇತ್ತು ಅಷ್ಟೇ, ಲೀಗಲಿ ಇಂಡಿಪೆಂಡೆಂಟ್ ಆಗಿರ್ಲಿಲ್ಲ. ಆದ್ರೆ ಆಮೇಲೆ ಗೊತ್ತಾಯ್ತು, ಭ್ರಷ್ಟಾಚಾರದ ವಿರುದ್ಧ ಗಟ್ಟಿಯಾಗಿ ಹೋರಾಡ್ಬೇಕಂದ್ರೆ ಒಂದು ಸ್ಟ್ರಾಂಗ್ ಇಂಡಿಪೆಂಡೆಂಟ್ ಸಂಸ್ಥೆ ಬೇಕೇ ಬೇಕು ಅಂತ. ಅದು 2003ರಲ್ಲಿ ಒಂದು ದೊಡ್ಡ ಬದಲಾವಣೆ ತಂತು.
2003ರ CVC act, ಅದರ ಬಗ್ಗೆ ಹೇಳ್ತಿದ್ರಲ್ವಾ?
ಎಕ್ಸಾಕ್ಟ್ಲಿ. ಆ ಕಾಯ್ದೆನೇ CVCಗೆ ಒಂದು ಟರ್ನಿಂಗ್ ಪಾಯಿಂಟ್. ಅದೇ CVCಗೆ ಶಾಸನಬದ್ಧ ಸ್ಥಾನಮಾನ, ಅಂದ್ರೆ ಸ್ಟ್ಯಾಟ್ಯೂಟರಿ ಸ್ಟೇಟಸ್ ತಂದುಕೊಟ್ಟಿದ್ದು.
ಸ್ಟ್ಯಾಟ್ಯುಟರಿ ಸ್ಟೇಟಸ್ ಅಂದ್ರೆ ಇದರ ನಿಜವಾದ ಅರ್ಥ ಏನು? ಇದು CVC ಕೆಲಸ ಮಾಡೋ ರೀತಿ ಮೇಲೆ ಹೇಗೆ ಪರಿಣಾಮ ಬೀರಿತು?
ಅಂದ್ರೆ ನೋಡಿ, CVC ಇನ್ನು ಮುಂದೆ ಸರ್ಕಾರದ ಒಂದು ಆರ್ಡರ್ ಮೇಲೆ ಡಿಪೆಂಡ್ ಆಗೋ ಸಂಸ್ಥೆ ಆಗಿ ಉಳಿಲಿಲ್ಲ. ಬದಲಿಗೆ ಪಾರ್ಲಿಮೆಂಟ್ ಮಾಡಿದ ಕಾನೂನಿನ ಅಡಿಯಲ್ಲೇ ಅದಕ್ಕೆ ಡೈರೆಕ್ಟ್ ಆಗಿ ಪವರ್ಸ್, ಡ್ಯೂಟೀಸ್, ಎಲ್ಲಕ್ಕಿಂತ ಮುಖ್ಯವಾಗಿ ಸ್ವಾಯತ್ತತೆ ಸಿಕ್ತು.
ಅಂದ್ರೆ ಅದು ಯಾವುದೇ ಮಿನಿಸ್ಟ್ರಿ ಅಥವಾ ಡಿಪಾರ್ಟ್ಮೆಂಟ್ ಕಂಟ್ರೋಲ್ ಕೆಳಗೆ ಬರೋದಿಲ್ಲ.
ಓ, ಅಂದ್ರೆ ಥಿಯೋರೆಟಿಕಲಿ ಕಂಪ್ಲೀಟ್ ಇಂಡಿಪೆಂಡೆನ್ಸ್. ಈ ಕಾನೂನುಬದ್ಧ ಸ್ವಾತಂತ್ರ್ಯವೇ ಅದರ ನಿಷ್ಪಕ್ಷಪಾತ ಕೆಲಸಕ್ಕೆ ಒಂದು ಫೌಂಡೇಶನ್ ಇದ್ದಾಗಲ್ವಾ?
ಹೌದು, ಥಿಯೋರೆಟಿಕಲಿ ಮತ್ತು ಲೀಗಲಿ ಇದು ದೊಡ್ಡ ಸ್ಟೆಪ್. ಯಾವುದೇ ಪೊಲಿಟಿಕಲ್ ಅಥವಾ ಅಡ್ಮಿನಿಸ್ಟ್ರೇಟಿವ್ ಪ್ರೆಷರ್ ಇಲ್ಲದೆ ಧೈರ್ಯವಾಗಿ ಕೆಲಸ ಮಾಡೋಕೆ ಈ ಸ್ಟೇಟಸ್ ಅವಕಾಶ ಕೊಡುತ್ತೆ. ಆದ್ರೆ ಯಾವುದೇ ಸಿಸ್ಟಮ್ನಲ್ಲಾದ್ರೂ ಕಾನೂನಲ್ಲಿರೋ ಸ್ವಾತಂತ್ರ್ಯಕ್ಕೂ ರಿಯಾಲಿಟಿಲಿ ಫೇಸ್ ಮಾಡೋ ಚಾಲೆಂಜಸ್ಗಳಿಗೂ ಸ್ವಲ್ಪ ಗ್ಯಾಪ್ ಇರುತ್ತೆ ಬಿಡಿ.
ಆದ್ರೆ
ಆದ್ರೂ ಈ ಆಕ್ಟ್ ಬಂದ ಮೇಲೆ CVC power ಖಂಡಿತ ಜಾಸ್ತಿಯಾಗಿದೆ.
ಸರಿ, ಈ ಸ್ವತಂತ್ರ ಸಂಸ್ಥೆಯ ಸ್ಟ್ರಕ್ಚರ್ ಹೇಗಿದೆ? ಯಾರೆಲ್ಲ ಇರ್ತಾರೆ ಇದರಲ್ಲಿ?
ಇದೊಂದು ಮಲ್ಟಿ ಮೆಂಬರ್ ಬಾಡಿ, ಅಂದ್ರೆ ಒಬ್ರಿಗಿಂತ ಹೆಚ್ಚು ಜನ ಇರ್ತಾರೆ. ಮುಖ್ಯಸ್ಥರಾಗಿ ಒಬ್ಬ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರ್ ಇರ್ತಾರೆ, ಅವರೇ ಆಯೋಗದ ಚೇರ್ಪರ್ಸನ್.
ಓಕೆ, CVC. ಅವ್ರ ಜೊತೆಗೆ ಬೇರೆಯವರು ಇರ್ತಾರಾ?
ಹೌದು, ಅವರಿಗೆ ಹೆಲ್ಪ್ ಮಾಡೋಕೆ ಮ್ಯಾಕ್ಸಿಮಮ್ ಇಬ್ರು ವಿಜಿಲೆನ್ಸ್ ಕಮಿಷನರ್ಸ್ ಇರ್ಬೋದು, ವಿಸಿಸ್ ಅಂತಾರೆ. ಸೊ ಟೋಟಲ್ ಆಗಿ ಮೂರು ಜನ ಸದಸ್ಯರು.
ಸರಿ, ಈ ಕಮಿಷನರ್ಗಳನ್ನ ಅಪಾಯಿಂಟ್ ಮಾಡೋ ಪ್ರೋಸೆಸ್ ಹೇಗಿರುತ್ತೆ? ಯಾರು ನೇಮಕ ಮಾಡ್ತಾರೆ? ಇದು ಬಹಳ ಇಂಪಾರ್ಟೆಂಟ್ ಅಲ್ವಾ?
ಖಂಡಿತವಾಗಿಯೂ. ಇವರನ್ನ ಅಪಾಯಿಂಟ್ ಮಾಡೋ ಅಧಿಕಾರ ರಾಷ್ಟ್ರಪತಿಗಳಿಗೆ ಇದೆ. ಆದರೆ ಅವರು ತಾವೇ ಡೈರೆಕ್ಟಾಗಿ ಡಿಸೈಡ್ ಮಾಡೋದಿಲ್ಲ.
ಆದರೆ
ಒಂದು ಹೈ ಪವರ್ ಕಮಿಟಿಯ ರೆಕಮೆಂಡೇಶನ್ ಮೇಲೆ ಮಾಡ್ತಾರೆ.
ಓ, ಒಂದು ಸೆಲೆಕ್ಷನ್ ಕಮಿಟಿ ಇರುತ್ತಾ?
ಹೌದು, ಆ ಕಮಿಟಿಯ ರಚನೆಯೇ ಅದರ ಪಾರದರ್ಶಕತೆ ಮತ್ತೆ ಬ್ಯಾಲೆನ್ಸ್ ಕೊಡೋ ಹಾಗೆ ಡಿಸೈನ್ ಮಾಡಿದ್ದಾರೆ.
ಯಾರ್ಯಾರು ಇರ್ತಾರೆ ಆ ಕಮಿಟಿಯಲ್ಲಿ?
ಪ್ರಧಾನಮಂತ್ರಿಗಳು ಅದರ ಅಧ್ಯಕ್ಷರು. ಅವರ ಜೊತೆಗೆ ಕೇಂದ್ರ ಗೃಹ ಸಚಿವರು ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕರು.
ಆಹಾ, ಇದು ಇಂಟ್ರೆಸ್ಟಿಂಗ್ ಕಾಂಬಿನೇಷನ್ ನೋಡಿ. ಸರ್ಕಾರದ ಹೆಡ್, ಹೋಮ್ ಮಿನಿಸ್ಟರ್ ಜೊತೆಗೆ ಅಪೋಸಿಷನ್ ಲೀಡರ್. ಸರಿ, ಒಂದು ವೇಳೆ ಲೋಕಸಭೆಯಲ್ಲಿ ಅಫಿಷಿಯಲ್ ಆಗಿ ವಿರೋಧ ಪಕ್ಷದ ನಾಯಕರು ಅಂತ ಯಾರೂ ಇಲ್ಲದಿದ್ದರೆ?
ಒಳ್ಳೆ ಪಾಯಿಂಟ್. ಆ ಥರ ಸಿಚುವೇಶನ್ನಲ್ಲಿ ಲೋಕಸಭೆಯಲ್ಲಿ ಯಾವ ವಿರೋಧ ಪಕ್ಷಕ್ಕೆ ಅತಿ ಹೆಚ್ಚು ಸೀಟುಗಳಿದೆಯೋ ಆ ಪಕ್ಷದ ನಾಯಕರು ಕಮಿಟಿ ಸದಸ್ಯರಾಗಿರ್ತಾರೆ.
ಇದರ ಉದ್ದೇಶವೇ ಆಯ್ಕೆ ಪ್ರಕ್ರಿಯೆಯಲ್ಲಿ ಒಂದು ಪೊಲಿಟಿಕಲ್ ಬ್ಯಾಲೆನ್ಸ್ ತರೋದನ್ಸುತ್ತೆ.
ಹೌದು, ಮತ್ತು ಅಪಾಯಿಂಟ್ಮೆಂಟ್ ಎಷ್ಟು ಸಾಧ್ಯವೋ ಅಷ್ಟು ನಿಷ್ಪಕ್ಷಪಾತವಾಗಿ ನಡೆಯಲಿ ಅನ್ನೋದು.
ಸರಿ, ಇವರ ಅಧಿಕಾರಾವಧಿ ಎಷ್ಟು, ಟರ್ಮ್?
ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನರ್ ಮತ್ತೆ ಬೇರೆ ಕಮಿಷನರ್ಗಳ ಟರ್ಮ್ 4 ವರ್ಷ.
4 ವರ್ಷ.
ಅಥವಾ ಅವರಿಗೆ 65 ವರ್ಷ ವಯಸ್ಸಾಗೋವರೆಗೂ. ಇವೆರಡರಲ್ಲಿ ಯಾವ್ದು ಮೊದಲು ಬರುತ್ತೋ ಅಲ್ಲಿಗೆ ಅವರ ಟರ್ಮ್ ಮುಗಿಯುತ್ತೆ.
4 ವರ್ಷ ಅಥವಾ 65 ವರ್ಷ ವಯಸ್ಸು. ಓಕೆ, ಇದರ ಜೊತೆಗೆ ಅವರು ರಿಟೈರ್ ಆದ್ಮೇಲೆ ಅವರಿಗೆ ಕೆಲವು ರೆಸ್ಟ್ರಿಕ್ಷನ್ಸ್ ಇದೆ ಅಂತ ಕೇಳಿದೆ, ನಿಜನಾ?
ಹೌದು, ಅದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ತಮ್ಮ ಟರ್ಮ್ ಮುಗಿದ ನಂತರ ಈ ಕಮಿಷನರ್ಗಳು ಸೆಂಟ್ರಲ್ ಗವರ್ಮೆಂಟಲ್ಲಾಗ್ಲಿ ಅಥವಾ ಯಾವುದೇ ಸ್ಟೇಟ್ ಗವರ್ಮೆಂಟ್ ಕೆಳಗಾಗ್ಲಿ ಬೇರೆ ಯಾವುದೇ ಹುದ್ದೆ ಅಥವಾ ಲಾಭದಾಯಕ ಪೊಸಿಷನ್ ತಗೊಳ್ಳೋ ಹಾಗಿಲ್ಲ.
ಓ, no further employment under government. ಇದರ ಹಿಂದಿನ ಲಾಜಿಕ್ ಕ್ಲಿಯರ್ ಆಗಿದೆ. ಅಧಿಕಾರದಲ್ಲಿದ್ದಾಗ ಫ್ಯೂಚರ್ನಲ್ಲಿ ಏನೋ ಸಿಗುತ್ತೆ ಅನ್ನೋ ಆಸೆ ಇಟ್ಕೊಂಡು ಕಾಂಪ್ರಮೈಸ್ ಆಗಬಾರ್ದು.
ಎಕ್ಸಾಕ್ಟ್ಲಿ, ಅಥವಾ ಯಾರ ಪ್ರಭಾವಕ್ಕೂ ಒಳಗಾಗ್ಬಾರ್ದು ಅನ್ನೋದು.
ಇದು ಅವರ ನಿಷ್ಪಕ್ಷಪಾತ ಧೈರ್ಯದ ಕೆಲಸಕ್ಕೆ ಒಂದ್ ರೀತಿ ಪ್ರೊಟೆಕ್ಷನ್ ಇದ್ದಾಗೆ.
ಹೌದು, ತಮ್ಮ ನಿರ್ಧಾರಗಳು ಮುಂದೆ ಕೆರಿಯರ್ ಮೇಲೆ ಎಫೆಕ್ಟ್ ಮಾಡತ್ತೆ ಅನ್ನೋ ಭಯ ಇಲ್ಲದೆ ಕೆಲ್ಸ ಮಾಡೋಕೆ ಹೆಲ್ಪ್ ಆಗತ್ತೆ.
ಅಪಾಯಿಂಟ್ಮೆಂಟ್ ಟರ್ಮ್ ಎಲ್ಲ ಕ್ಲಿಯರ್ ಆಯಿತು. ಈಗ ಒಂದು ವೇಳೆ ಅವರನ್ನ ಅವಧಿ ಮುಗಿಯೋಕೆ ಮುಂಚೆನೇ ತೆಗೆದುಹಾಕ್ಬೇಕು ಅಂತ ಬಂದ್ರೆ ಪ್ರೊಸೀಜರ್ ಏನು? ಅದು ಈಸಿನಾ?
ಇಲ್ಲ ಇಲ್ಲ, ಖಂಡಿತ ಸುಲಭವಲ್ಲ. ರಾಷ್ಟ್ರಪತಿಗಳು ಕಮಿಷನರ್ಗಳನ್ನ ತೆಗೆದುಹಾಕ್ಬೋದು. ಆದ್ರೆ ಅದಕ್ಕೆ ಕಾನೂನಲ್ಲೇ ಸ್ಪೆಸಿಫಿಕ್ ಆಗಿ ಹೇಳಿರೋ ಕಾರಣಗಳಿರ್ಬೇಕು ಮತ್ತೆ ಒಂದು ಪ್ರೊಸೀಜರ್ ಫಾಲೋ ಮಾಡ್ಲೇಬೇಕು.
ಯಾವ ಥರದ ಕಾರಣಗಳು?
ಉದಾಹರಣೆಗೆ, ಅವರು ಇನ್ಸಾಲ್ವೆಂಟ್ ಅಂದ್ರೆ ದಿವಾಳಿ ಅಂತ ಘೋಷಣೆ ಆದ್ರೆ, ಅಥವಾ ಏನಾದ್ರೂ ಕ್ರಿಮಿನಲ್ ಕೇಸ್ನಲ್ಲಿ ಶಿಕ್ಷೆ ಆಗಿದ್ರೆ ಅದು ನೈತಿಕ ದೌರ್ಬಲ್ಯಕ್ಕೆ ಸಂಬಂಧಿಸಿದ್ದು. ಅಥವಾ ತಮ್ಮ ಅಧಿಕಾರ ಅವಧಿಯಲ್ಲಿ ಆಫೀಸ್ ಹೊರಗಡೆ ಎಲ್ಲಾದ್ರೂ ಸಂಬಳ ತಗೊಳ್ಳೋ ಕೆಲ್ಸ ಮಾಡಿದ್ರೆ, ಅಥವಾ ಫಿಸಿಕಲಿ ಅಥವಾ ಮೆಂಟಲಿ ಡ್ಯೂಟಿ ಮಾಡೋಕೆ ಫಿಟ್ ಇಲ್ಲ ಅಂದ್ರೆ. ಇನ್ನೊಂದು, ತಮ್ಮ ಕೆಲ್ಸದ ಮೇಲೆ ಪರಿಣಾಮ ಬೀರೋ ಹಾಗೆ ಏನಾದ್ರೂ ಆರ್ಥಿಕ ಲಾಭ ಅಥವಾ ಬೇರೆ ಇಂಟ್ರೆಸ್ಟ್ಗಳನ್ನ ಇಟ್ಕೊಂಡಿದ್ರೆ ಅದನ್ನೂ ಒಂದು ಕಾರಣವಾಗಿ ತಗೋಬೋದು.
ಅಂತ ಗಂಭೀರ ಆರೋಪಗಳು ಬಂದ್ರೆ ಆಗ ಪ್ರೊಸೀಜರ್ ಬೇರೆ ಇರುತ್ತಾ?
ಹೌದು, ಆಗ ಪ್ರೊಸೀಜರ್ ಇನ್ನೂ ಕಾಂಪ್ಲೆಕ್ಸ್, ಇನ್ನೂ ಕಠಿಣ. ಈ ಎರಡು ಕಾರಣಗಳಿಗೆ ಯಾರಾದ್ರೂ ಕಮಿಷನರ್ನ ತೆಗೆದು ಹಾಕಬೇಕಾದ್ರೆ ರಾಷ್ಟ್ರಪತಿಗಳು ಡೈರೆಕ್ಟ್ ಆಗಿ ಆಕ್ಷನ್ ತಗೊಳ್ಳೋ ಹಾಗಿಲ್ಲ.
ಓ, ಹಾಗಾದ್ರೆ ಏನ್ ಮಾಡಬೇಕು?
ರಾಷ್ಟ್ರಪತಿಗಳು ಆ ಮ್ಯಾಟರ್ನ ಸುಪ್ರೀಂ ಕೋರ್ಟ್ಗೆ ಕಳಿಸ್ಬೇಕು, ತನಿಖೆ ಮಾಡಿ ಅಂತ.
ಸುಪ್ರೀಂ ಕೋರ್ಟ್ ನೇರವಾಗಿ ಇನ್ವೆಸ್ಟಿಗೇಟ್ ಮಾಡುತ್ತಾ?
ಹೌದು, ಸುಪ್ರೀಂ ಕೋರ್ಟ್ ಆ ಆರೋಪಗಳ ಬಗ್ಗೆ ಎಂಕ್ವೈರಿ ಮಾಡಿ ಅವು ನಿಜಾನಾ, ಪ್ರೂವ್ ಆಗುತ್ತಾ ಅಂತ ನೋಡುತ್ತೆ. ಆಮೇಲೆ ತನ್ನ ರಿಪೋರ್ಟ್ ಮತ್ತೆ ರೆಕಮೆಂಡೇಶನ್ನ ರಾಷ್ಟ್ರಪತಿಗಳಿಗೆ ಕೊಡುತ್ತೆ.
ಫೈನಲ್ ಡಿಸಿಷನ್ ಯಾರದು?
ಇಲ್ಲೋಡಿ, ಸುಪ್ರೀಂ ಕೋರ್ಟ್ ತನ್ನ ರಿಪೋರ್ಟ್ನಲ್ಲಿ ಹೌದು, ಆರೋಪಗಳು ನಿಜ ಇವೆ, ಇವರನ್ನ ತೆಗೆದುಹಾಕಬಹುದು ಅಂತ ರೆಕಮೆಂಡ್ ಮಾಡಿದ್ರೆ ಮಾತ್ರ ರಾಷ್ಟ್ರಪತಿಗಳು ಆ ಕಮಿಷನರ್ನ ತೆಗೆದುಹಾಕಬಹುದು.
ಸುಪ್ರೀಂ ಕೋರ್ಟ್ ಆರೋಪ ಸರಿ ಇಲ್ಲ ಅಂದ್ರೆ?
ಹಾಗಾದ್ರೆ ತೆಗೆಯೋ ಹಾಗಿಲ್ಲ.
ಇದು ನಿಜವಾಗ್ಲೂ ಬಹಳ ಸ್ಟ್ರಿಕ್ಟ್ ಪ್ರೊಸೀಜರ್. ಯಾಕಿಷ್ಟು ಕಠಿಣ?
ಇದರ ಮಹತ್ವ ದೊಡ್ಡದು. ಇದು ಕಮಿಷನರ್ಗಳ ಸ್ವಾತಂತ್ರ್ಯವನ್ನ ಕಾಪಾಡುತ್ತೆ. ಸುಮ್ನೆ ಯಾರೋ ಪೊಲಿಟಿಕಲ್ ಪ್ರೆಷರ್ಗೂ ಬೇರೆ ಇನ್ಫ್ಲೂಯೆನ್ಸ್ಗೂ ಬಿದ್ದು ಅವರನ್ನ ಈಸಿಯಾಗಿ ತೆಗೆದುಹಾಕೋಕೆ ಆಗಲ್ಲ. CVC ತರಹದ ಸಂಸ್ಥೆಯ ಹೆಡ್ಗಳು ಭಯ ಇಲ್ದೆ ಕೆಲ್ಸ ಮಾಡೋಕೆ ಇದು ಬೇಕೇ ಬೇಕು. ಇದೊಂದ್ ರೀತಿ ರಕ್ಷಾ ಕವಚ.
ಸರಿ, ಈಗ ಸಿವಿಸಿಯ ಒಳಗಿನ ವ್ಯವಸ್ಥೆ ಬಗ್ಗೆ ಸ್ವಲ್ಪ ನೋಡೋಣ. ಅದರ ಕೆಲಸಗಳಿಗೆ ಅದರದ್ದೇ ಆದ ಸ್ಟಾಫು, ಡಿವಿಷನ್ಸು ಎಲ್ಲ ಇವೆಯಾ?
ಹೌದು, ಸಿವಿಸಿಗೆ ತನ್ನದೇ ಆದ ಸೆಕ್ರೆಟೇರಿಯೇಟ್ ಇದೆ. ಅದು ಅದರ ಡೇ ಟು ಡೇ ಅಡ್ಮಿನಿಸ್ಟ್ರೇಟಿವ್ ಮತ್ತೆ ಆಪರೇಷನಲ್ ಕೆಲಸಗಳನ್ನೆಲ್ಲ ನೋಡ್ಕೊಳ್ಳುತ್ತೆ. ಹೆಡ್ ಕ್ವಾರ್ಟರ್ಸ್ ದೆಹಲಿಯಲ್ಲಿದೆ.
ನಮ್ಮ ಮೂಲಗಳಲ್ಲಿ ಎರಡು ಸ್ಪೆಷಲ್ ವಿಂಗ್ಸ್ ಬಗ್ಗೆ ಹೇಳಿದ್ದಾರೆ. ಒಂದು ಟೆಕ್ನಿಕಲ್, ಇನ್ನೊಂದು ಎಂಕ್ವೈರಿ. ಅವುಗಳ ರೋಲ್ ಏನು?
ಹೌದು, ಮೊದಲನೇದು Chief Technical Examiners Wing, CTE wing ಅಂತ. ಇದರ ಕೆಲಸ ಬಹಳ ಯುನೀಕ್.
ಟೆಕ್ನಿಕಲ್ ಎಕ್ಸಾಮಿನರ್ಸ್ ವಿಂಗ್, ಯಾಕೆ ಬೇಕು ಇದು ಒಂದು ವಿಜಿಲೆನ್ಸ್ ಸಂಸ್ಥೆಗೆ?
ಒಳ್ಳೆ ಪ್ರಶ್ನೆ. ಗವರ್ಮೆಂಟ್ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕನ್ಸ್ಟ್ರಕ್ಷನ್ ಕೆಲಸಗಳನ್ನ ಮಾಡುತ್ತೆ. ರೋಡು, ಬಿಲ್ಡಿಂಗ್, ಬ್ರಿಡ್ಜ್ ಹೀಗೆ.
ಹೌದು.
ಈ ಕೆಲಸಗಳಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ ಸರಿ ಇದೆಯಾ, ಕ್ವಾಲಿಟಿ ಹೇಗಿದೆ, ಅದ್ರಲ್ಲಿ ಏನಾದ್ರೂ ಭ್ರಷ್ಟಾಚಾರ, ಲೋಪ ಇದೆಯಾ ಅಂತ ಪರಿಶೀಲನೆ ಮಾಡೋದು, ತನಿಖೆ ಮಾಡೋದು ಸಿಟಿಇ ವಿಂಗ್ನ ಕೆಲಸ.
ಓ, ಅಂದ್ರೆ ಕನ್ಸ್ಟ್ರಕ್ಷನ್ ವರ್ಕ್ಸ್ನ ಕ್ವಾಲಿಟಿ, ಇಂಟಿಗ್ರಿಟಿ ಮೇಲೆ ಕಣ್ಣಿಡುತ್ತೆ.
ಹೌದು, ಭ್ರಷ್ಟಾಚಾರವನ್ನು ಅದರ ಮೂಲದಲ್ಲೇ ಪತ್ತೆ ಹಚ್ಚೋಕೆ ಇದು ಹೆಲ್ಪ್ ಮಾಡುತ್ತೆ.
ಸರಿ, ಇನ್ನೊಂದು ವಿಭಾಗ Commissioners for Departmental Enquiries, CDIs ಅಂತ ಇದೆಯಲ್ಲ?
ಹಾ, ಸಿಡಿಐಸ್. ಇವರು ಸರ್ಕಾರಿ ಅಧಿಕಾರಿಗಳ ಮೇಲೆ ಬರೋ ಆರೋಪಗಳ ಬಗ್ಗೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರೆ, ಅಂದ್ರೆ ಇಲಾಖಾ ವಿಚಾರಣೆ.
ಅದ್ಹೇಗೆ?
ಆರೋಪಗಳು ಬಂದಾಗ ಸಾಕ್ಷಿಗಳನ್ನ ವಿಚಾರಣೆ ಮಾಡೋದು, ಎವಿಡೆನ್ಸ್ ನೋಡೋದು, ಕೊನೆಗೆ ರಿಪೋರ್ಟ್ ರೆಡಿ ಮಾಡಿ ಶಿಸ್ತು ಕ್ರಮ ತಗೊಳ್ಳೋ ಅಥಾರಿಟಿಗೆ ಕೊಡೋದು ಇವರ ಕೆಲಸ. ಇದು ಇಂಟರ್ನಲ್ ಡಿಸಿಪ್ಲಿನ್ ಪ್ರೊಸೆಸ್ನ ಒಂದು ಭಾಗ.
ಈಗ ಸಿವಿಸಿನ ಮೇನ್ ಫಂಕ್ಷನ್ಸ್ ಮತ್ತೆ ಪವರ್ಸ್ ಕಡೆ ಬರೋಣ. ಇದರ ಬೇಸಿಕ್ ಜವಾಬ್ದಾರಿ ಏನು?
ಸಿವಿಸಿಯ ಅತ್ಯಂತ ಮುಖ್ಯವಾದ ಕೆಲಸ ಅಂದ್ರೆ Prevention of Corruption Act 1988 ಇದೆಯಲ್ಲ, ಅದರ ಅಡಿಯಲ್ಲಿ ಬರೋ ಅಪರಾಧಗಳ ಬಗ್ಗೆ ತನಿಖೆ ಮಾಡೋದು.
ತಾವೇ ಮಾಡೋದಾ ಅಥವಾ
ಅಥವಾ ಬೇರೆ ಸಂಸ್ಥೆಗಳ ಮೂಲಕ, ಉದಾಹರಣೆಗೆ ಸಿಬಿಐ ಮೂಲಕ ತನಿಖೆ ನಡೆಯುವಂತೆ ನೋಡ್ಕೊಳ್ಳೋದು.
ಹಾಗಾದ್ರೆ ಇದೊಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿನೂ ಹೌದು, ಸೂಪರ್ವೈಸರಿ ಬಾಡಿನೂ ಹೌದಾ?
ಒಂದು ರೀತಿಯಲ್ಲಿ ಹೌದು. ಕೆಲವು category central government employees, public sector ಕಂಪನಿಗಳ ಆಫೀಸರ್ಸ್ ವಿರುದ್ಧ ಬರುವ ಕರಪ್ಷನ್ ಆರೋಪಗಳ ಬಗ್ಗೆ ಇದು ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ತನಿಖೆ ಮಾಡುತ್ತೆ.
ಸಿವಿಸಿ ಮತ್ತು ಸಿಬಿಐ ನಡುವಿನ ರಿಲೇಶನ್ಶಿಪ್ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಬೇಕು. ಸಿಬಿಐ ಮೇಲೆ ಸಿವಿಸಿಗೆ ಯಾವ ತರಹದ ಅಧಿಕಾರ ಇದೆ?
ಇದು ಬಹಳ ಇಂಪಾರ್ಟೆಂಟ್ ಮತ್ತೆ ಸೆನ್ಸಿಟಿವ್ ವಿಷಯ. CVC Delhi Special Police Establishment ಅಂದ್ರೆ ಸಿಬಿಐ ಮೇಲೆ ಸೂಪರಿಂಟೆಂಡೆನ್ಸ್ ನಡೆಸುತ್ತೆ. ಆದ್ರೆ ಅದು ಕೇವಲ Prevention of Corruption Act 1988 ಅಡಿಯಲ್ಲಿ ಬರೋ ಕೇಸ್ಗಳ ತನಿಖೆಗೆ ಸಂಬಂಧಪಟ್ಟ ಹಾಗೆ ಮಾತ್ರ, ಬೇರೆ ಕೇಸ್ಗಳಿಗಲ್ಲ.
ಆದ್ರೆ? ಸೂಪರಿಂಟೆಂಡೆನ್ಸ್ ಅಂದ್ರೆ ಫುಲ್ ಕಂಟ್ರೋಲ್ ಅಲ್ಲ ಅಲ್ವಾ? ಹಾಗಾದ್ರೆ ಈ ಅಧಿಕಾರ ಇದ್ರೂ ಸಿಬಿಐ ತರಹದ ಇಂಡಿಪೆಂಡೆಂಟ್ ಏಜೆನ್ಸಿ ಮೇಲೆ ಪ್ರಭಾವ ಬೀರಲು ಪ್ರಾಕ್ಟಿಕಲಿ ಎಷ್ಟು ಈಸಿ ಅಥವಾ ಕಷ್ಟ?
ಇದು ಒಂದು ಸೂಕ್ಷ್ಮ ಬ್ಯಾಲೆನ್ಸ್. ಸಿವಿಸಿ ಏನ್ ಮಾಡುತ್ತೆ ಅಂದ್ರೆ, ಈ ಕೇಸ್ಗಳಲ್ಲಿ ಇನ್ವೆಸ್ಟಿಗೇಷನ್ ಸರಿ ದಾರಿಯಲ್ಲಿ ಹೋಗ್ತಿದ್ಯಾ, ಕರಪ್ಷನ್ ಆಂಗಲ್ ಮೇಲೆ ಫೋಕಸ್ ಇದೆಯಾ ಅಂತ ನೋಡುತ್ತೆ. ಬೇಕಾದ್ರೆ ಸಿಬಿಐಗೆ ಡೈರೆಕ್ಷನ್ಸ್ ಕೊಡ್ಬೋದು, ಮತ್ತೆ ಸಿಬಿಐ ಕೂಡ ತನ್ನ ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ರಿಪೋರ್ಟ್ಗಳನ್ನ ಸಿವಿಸಿಗೆ ಕೊಡಬೇಕಾಗತ್ತೆ.
ಅಂದ್ರೆ ಸಿಬಿಐಯ ಆಪರೇಷನಲ್ ಇಂಡಿಪೆಂಡೆನ್ಸ್ನ ಗೌರವಿಸ್ತಲೇ ಕರಪ್ಷನ್ ಆಕ್ಟ್ನ ಉದ್ದೇಶ ಈಡೇರುತ್ತಾ ಅಂತ ನೋಡ್ಕೊಳ್ಳೋ ಸಿಸ್ಟಮ್ ಇದು.
ಹೌದು, ಇದು ತನಿಖೆಗೆ ಒಂದು ಎಕ್ಸ್ಟ್ರಾ ಅಕೌಂಟಬಿಲಿಟಿ ತರುತ್ತೆ.
ತನಿಖೆ ಮಾಡುವಾಗ ಸಿವಿಸಿಗೆ ಕೋರ್ಟ್ ತರಹ ಪವರ್ಸ್ ಇವೆಯಾ?
ಹೌದು, ಸಿವಿಲ್ ಕೋರ್ಟ್ಗೆ ಇರೋ ಹಾಗೆ ಕೆಲವು ಪವರ್ಸ್ ಇವೆ. ಯಾರನ್ನಾದ್ರೂ ವಿಚಾರಣೆಗೆ ಕರೆಯೋದು, ಸಮನಿಂಗ್, ಯಾವುದೇ ಡಾಕ್ಯುಮೆಂಟ್ ತಂದ್ಕೊಡಿ ಅಂತ ಆರ್ಡರ್ ಮಾಡೋದು, ಅಫಿಡವಿಟ್ ಮೂಲಕ ಸಾಕ್ಷ್ಯ ತಗೊಳ್ಳೋದು, ಈ ಥರ.
ಇದು ತನಿಖೆಗೆ ಹೆಲ್ಪ್ ಆಗುತ್ತೆ.
ಖಂಡಿತ.
ಇದರ ಜ್ಯೂರಿಸ್ಡಿಕ್ಷನ್ ಅಂದ್ರೆ ಅಧಿಕಾರ ವ್ಯಾಪ್ತಿ ಬಗ್ಗೆ ನೋಡೋಣ. ಯಾರೆಲ್ಲ ಇದರ ಅಂಡರ್ ಬರ್ತಾರೆ? ಇದು ಬರೀ ಸೆಂಟ್ರಲ್ ಗವರ್ನ್ಮೆಂಟ್ ನೌಕರರಿಗೆ ಮಾತ್ರನಾ?
ಇದರ ವ್ಯಾಪ್ತಿ ಸಾಕಷ್ಟು ದೊಡ್ಡದಿದೆ. ಮುಖ್ಯವಾಗಿ ಸೆಂಟ್ರಲ್ ಲೆವೆಲ್ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳು.
ಉದಾಹರಣೆಗೆ ಮೇಜರಾಗಿ ಯಾರು?
ಮೊದಲನೇದಾಗಿ All India Services, IAS, IPS, ಐಎಫ್ಎಸ್ನವರು. ಅವು ಸೆಂಟ್ರಲ್ ಗವರ್ಮೆಂಟ್ನಲ್ಲಿ ಕೆಲಸ ಮಾಡ್ತಿದ್ರೆ ಬರ್ತಾರೆ. ಹಾಗೇನೆ ಸೆಂಟ್ರಲ್ ಗವರ್ಮೆಂಟ್ನ ಗ್ರೂಪ್ ಎ ಆಫೀಸರ್ಸ್ ಎಲ್ಲರೂ.
ಸರಿ. ಫೈನಾನ್ಷಿಯಲ್ ಸೆಕ್ಟರ್ನಲ್ಲಿರೋ ಮೇಜರ್ ಇನ್ಸ್ಟಿಟ್ಯೂಷನ್ಸ್, ಬ್ಯಾಂಕ್ಸ್ ಇತ್ಯಾದಿ.
ಹೌದು, ಅದು important area. Public sector banks, PSBs ಇದೆಯಲ್ಲ, ಅದರ ಸ್ಕೇಲ್ 5 ಮತ್ತೆ ಅದಕ್ಕಿಂತ ಮೇಲಿನ ಆಫೀಸರ್ಸ್. ಹಾಗೆ RBI, NABARD, SIDBI ತರಹದ ರೆಗ್ಯುಲೇಟರಿ ಮತ್ತೆ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ನ ಗ್ರೇಡ್ ಡಿ ಮತ್ತೆ ಮೇಲಿನ ಆಫೀಸರ್ಸ್.
ಸರ್ಕಾರಿ ಕಂಪನಿಗಳು, PSUs ಮತ್ತೆ ಇನ್ಶೂರೆನ್ಸ್ ಕಂಪನಿಗಳ ಬಗ್ಗೆ ಏನು?
ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್, ಪಿಎಸ್ಯುಸ್ನ ಬೋರ್ಡ್ ಲೆವೆಲ್ ಎಕ್ಸಿಕ್ಯೂಟಿವ್ಸ್ ಮತ್ತೆ E8 grade ಮತ್ತು ಅದಕ್ಕಿಂತ ಮೇಲಿನ ಆಫೀಸರ್ಸ್ ಬರ್ತಾರೆ. ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಮ್ಯಾನೇಜರ್ಸ್ ಮತ್ತು ಮೇಲಿನವರು. ಎಲ್ಐಸಿಯಲ್ಲಿ ಆದ್ರೆ ಸೀನಿಯರ್ ಡಿವಿಷನಲ್ ಮ್ಯಾನೇಜರ್ಸ್ ಮತ್ತೆ ಅದಕ್ಕಿಂತ ಮೇಲಿನವರು. ಇವರುಗಳಲ್ಲದೆ ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿ ಬರೋ ಬೇರೆ ಕೆಲವು ಆಟೋನಾಮಸ್ ಬಾಡೀಸ್, ಸೊಸೈಟಿಗಳ ಟಾಪ್ ಆಫಿಷಿಯಲ್ಸ್ ಕೂಡ ಇದರ ವ್ಯಾಪ್ತಿಗೆ ಬರ್ತಾರೆ.
ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಮತ್ತು ಅದಕ್ಕೆ ರಿಲೇಟೆಡ್ ಆಗಿರೋ ಆಲ್ಮೋಸ್ಟ್ ಎಲ್ಲಾ ಪ್ರಮುಖ ಹಂತದ ಅಧಿಕಾರಿಗಳು, ಆರ್ಥಿಕ ಸಂಸ್ಥೆಗಳ ಮುಖ್ಯಸ್ಥರು ಇದರ ಕಣ್ಗಾವಲಿನಿರ್ತಾರೆ ಅಂತಾಯ್ತು.
ಈಗ ಇನ್ನೊಂದು ಬಹಳ ಮುಖ್ಯವಾದ ವಿಷಯಕ್ಕೆ ಬರೋಣ. ಅದು ವಿಸಲ್ ಬ್ಲೋವರ್ಸ್ ಪ್ರೊಟೆಕ್ಷನ್. ನಮ್ಮ ಮೂಲಗಳಲ್ಲಿ ಸಿವಿಸಿಯ ಪಾತ್ರ ಇಲ್ಲಿ ತುಂಬಾ ಮುಖ್ಯ ಅಂತ ಹೇಳಿದ್ದಾರೆ.
ಹೌದು. ಅದಕ್ಕೂ ಮುಂಚೆ ವಿಸಿಲ್ ಬ್ಲೋವರ್ ಅಂದ್ರೆ ಯಾರು ಅಂತ ಸ್ವಲ್ಪ ಕ್ಲಿಯರ್ ಮಾಡೋಣ.
ವಿಸಿಲ್ ಬ್ಲೋವರ್ ಅಂದ್ರೆ, ಸಿಂಪಲ್ ಆಗಿ ಹೇಳೋದಾದ್ರೆ, ಯಾವುದೋ ಒಂದು ಸಂಸ್ಥೆಯೊಳಗೆ ನಡೀತಿರೋ ತಪ್ಪುಗಳನ್ನ, ಭ್ರಷ್ಟಾಚಾರ, ಫ್ರಾಡ್ ಅಥವಾ ಪವರ್ ಮಿಸ್ಯೂಸ್ ಬಗ್ಗೆ ಧೈರ್ಯ ಮಾಡಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಹೊರಗೆ ಹೇಳೋ ವ್ಯಕ್ತಿ.
ಅವರು ಆ ಸಂಸ್ಥೆಯ ಎಂಪ್ಲಾಯಿ ಆಗಿರ್ಬೋದು ಅಥವಾ ಹೊರಗಿನವರು ಆಗಿರ್ಬೋದು.
ಹೌದು.
ಸಮಾಜಕ್ಕೆ ಈ ಮಾಹಿತಿ ಸಿಗೋದು ಒಳ್ಳೇದಾದ್ರೂ ಹೇಳೋರ್ಗೆ ಪರ್ಸ್ನಲಿ ತುಂಬಾ ರಿಸ್ಕ್ ಇರುತ್ತೆ ಅಲ್ವಾ?
ಖಂಡಿತವಾಗಿಯೂ. ಅವ್ರಿಗೆ ಥ್ರೆಟ್ಸ್ ಬರಬಹುದು, ಕೆಲ್ಸ ಹೋಗ್ಬಹುದು, ಸುಮ್ಮನೆ ಕೇಸ್ ಹಾಕ್ಬಹುದು ಅಥವಾ ಬೇರೆ ರೀತಿ ಟಾರ್ಚರ್ ಮಾಡ್ಬೋದು. ಈ ಭಯದಿಂದಲೇ ಎಷ್ಟೋ ಜನ ಮುಂದೆ ಬರೋಕ್ ಹೆದರ್ತಾರೆ.
ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿಯೇ Whistle Blowers Protection Act 2014 ತಂದಿರೋದು.
ಹೌದು. ಈ ಕಾನೂನಿನ ಮುಖ್ಯ ಉದ್ದೇಶವೇ ಪಬ್ಲಿಕ್ ಇಂಟ್ರೆಸ್ಟ್ನಲ್ಲಿ ಇನ್ಫಾರ್ಮೇಷನ್ ಕೊಡೋರ್ಗೆ ರಕ್ಷಣೆ ಕೊಡೋದು. ಮುಖ್ಯವಾಗಿ ಅವರ ಐಡೆಂಟಿಟಿಯನ್ನ ಸೀಕ್ರೆಟ್ ಆಗಿರೋದು ಮತ್ತೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ನೋಡ್ಕೊಳ್ಳೋದು.
ಇದರಲ್ಲಿ ಸಿವಿಸಿಯ ಸ್ಪೆಸಿಫಿಕ್ ರೋಲ್ ಏನು?
ಈ ಆಕ್ಟ್ ಪ್ರಕಾರ ಪಬ್ಲಿಕ್ ಸರ್ವೆಂಟ್ಸ್ಗೆ ಸಂಬಂಧಪಟ್ಟ ಕರಪ್ಷನ್ ದೂರುಗಳನ್ನ ತಗೊಳ್ಳೋಕೆ ಸಿವಿಸಿಯನ್ನ ಡೆಸಿಗ್ನೇಟೆಡ್ ಏಜೆನ್ಸಿ ಅಂತ ನೇಮಿಸಿದ್ದಾರೆ.
ಅಂದ್ರೆ ಯಾವುದೇ ಸಾಮಾನ್ಯ ಪ್ರಜೆ ಅಥವಾ ಎನ್ಜಿಒ ಕೂಡ ಸಿವಿಸಿಗೆ ದೂರು ಕೊಡ್ಬೋದಾ?
ಹೌದು, ಯಾವುದೇ ವ್ಯಕ್ತಿ ಅಥವಾ ಎನ್ಜಿಒ ಪಬ್ಲಿಕ್ ಸರ್ವೆಂಟ್ಸ್ ಮಾಡಿರೋ ಕರಪ್ಷನ್, ಪವರ್ ಮಿಸ್ಯೂಸ್ ಅಥವಾ ಕ್ರಿಮಿನಲ್ ಅಫೆನ್ಸ್ ಬಗ್ಗೆ ಪಬ್ಲಿಕ್ ಇಂಟ್ರೆಸ್ಟ್ ಡಿಸ್ಕ್ಲೋಜರ್ ಅಡಿಯಲ್ಲಿ ಸಿವಿಸಿಗೆ ದೂರು ಕೊಡಬಹುದು. ಲೆಟರ್ ಅಥವಾ ಇಮೇಲ್ ಮೂಲಕ ಕಳಿಸಬಹುದು.
ದೂರನ್ನು ಹೇಗ್ ಬರೀಬೇಕು?
ದೂರಿನಲ್ಲಿ ಆರೋಪದ ಬಗ್ಗೆ ಕ್ಲಿಯರ್ ಆಗಿ, ಡೀಟೇಲ್ಡ್ ಆಗಿ ಬರೀಬೇಕು. ಸಾಧ್ಯ ಆದ್ರೆ ಅದಕ್ಕೆ ಸಪೋರ್ಟ್ ಮಾಡೋ ಎವಿಡೆನ್ಸ್ ಕೊಡಬೇಕು. ಅತಿ ಮುಖ್ಯವಾಗಿ ದೂರು ಕೊಡೋರು ತಮ್ಮ ಹೆಸರು, ವಿಳಾಸವನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಬೇಕು.
ಆದ್ರೆ ಐಡೆಂಟಿಟಿ ಸೀಕ್ರೆಟ್ ಆಗಿಡ್ತಾರೆ ಅಂದ್ರಲ್ಲ, ಮತ್ತೆ ಡೀಟೇಲ್ಸ್ ಯಾಕೆ ಕೊಡ್ಬೇಕು?
ಹೌದು, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸ್ಬಹುದು. ದೂರ ಕೊಡೋರು ತಮ್ಮ ಐಡೆಂಟಿಟಿ ಕೊಡ್ಲೇಬೇಕು. ಆದರೆ ಸಿವಿಸಿ ಆ ಐಡೆಂಟಿಟಿಯನ್ನ ಕಂಪ್ಲೀಟ್ ಆಗಿ ಕಾನ್ಫಿಡೆನ್ಷಿಯಲ್ ಆಗಿಡುತ್ತೆ. ಕಾನೂನು ಪ್ರಕಾರ ಯಾವುದೇ ಕಾರಣಕ್ಕೂ ಅವರ ಗುರುತನ್ನ ರಿವೀಲ್ ಮಾಡೋ ಹಾಗಿಲ್ಲ. ಇದರ ಜೊತೆಗೆ ದೂರ ಕೊಡೋರು ತಾವು ಕೊಡ್ತಿರೋ ಇನ್ಫಾರ್ಮೇಷನ್ ತಮ್ಮ ತಿಳುವಳಿಕೆಗೆ, ನಂಬಿಕೆಗೆ ಸರಿ ಇದೆ, ನಿಜ ಇದೆ ಅಂತ ಒಂದು ಡಿಕ್ಲರೇಷನ್ ಕೊಡಬೇಕು.
ಇದು ಸಿಸ್ಟಮ್ ಮಿಸ್ಯೂಸ್ ಆಗೋದನ್ನ ತಡೆಯುತ್ತೆ. ಒಂದ್ ವೇಳೆ ಯಾರಾದ್ರೂ ಬೇಕು ಅಂತ ಸುಳ್ಳು ದೂರು ಕೊಟ್ರೆ?
ಅದಕ್ಕೂ ಕಾನೂನಲ್ಲಿ ಪನಿಷ್ಮೆಂಟ್ ಇದೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ದೂರು ದುರುದ್ದೇಶದಿಂದ ಕೊಟ್ಟಿದ್ದು ಅಥವಾ ಪೂರ್ತಿ ಸುಳ್ಳು ಅಂತ ಗೊತ್ತಾದ್ರೆ ದೂರು ಕೊಟ್ಟ ವ್ಯಕ್ತಿಗೆ ಶಿಕ್ಷೆಯಾಗಬಹುದು. ಅದು 2 ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು 30,000 ರೂಪಾಯಿವರೆಗೂ ಫೈನ್ ಇರಬಹುದು.
ಅಂದ್ರೆ ಅನಾಮಧೇಯ, ಅಂದ್ರೆ ಹೆಸರು ಹೇಳ್ದೇ ಇರೋ ದೂರುಗಳನ್ನ ಅಥವಾ ಫೇಕ್ ಹೆಸರಲ್ಲಿ ಬರೋ ದೂರುಗಳನ್ನ ಸಿವಿಸಿ ತಗೊಳ್ಳೋದಿಲ್ಲ.
ಹೌದು, ಅದು ಬಹಳ ಕ್ಲಿಯರ್. ಆ ತರಹದ ದೂರುಗಳ ಮೇಲೆ ಸಿವಿಸಿ ಯಾವುದೇ ಆಕ್ಷನ್ ತಗೊಳ್ಳೋದಿಲ್ಲ. ಇನ್ನೊಂದು ಪಾಯಿಂಟ್, ಈ ವಿಸಿಲ್ ಬ್ಲೋವರ್ ಆಕ್ಟ್ನ ಪ್ರೊವಿಷನ್ಸ್ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಎಸ್ಪಿಜಿಗೆ ಸಂಬಂಧಪಟ್ಟ ವಿಷಯಗಳಿಗೆ ಅಪ್ಲೈ ಆಗಲ್ಲ.
ಸರಿ, ಈಗ ಸಿವಿಸಿ ದೂರುಗಳನ್ನ ಹೇಗೆ ಹ್ಯಾಂಡಲ್ ಮಾಡುತ್ತೆ ಮತ್ತೆ ಮುಂದಿನ ಪ್ರೊಸೀಜರ್ ಏನು ಅಂತ ನೋಡೋಣ. ಕಂಪ್ಲೇಂಟ್ ಬಂದ್ಮೇಲೆ ಏನಾಗುತ್ತೆ?
ಸಿವಿಸಿಗೆ ಕಂಪ್ಲೇಂಟ್ ಬಂದಾಗ ಅಥವಾ ತಾನೇ ಸ್ವಯಂಪ್ರೇರಿತವಾಗಿ ಸುವೋಮೋಟು ಒಂದು ಕೇಸ್ನ ಗಮನಕ್ಕೆ ತಗೊಂಡಾಗ ಮೊದಲು ಆ ದೂರಿನಲ್ಲಿ ಸತ್ಯ ಇದೆಯಾ ಅಂತ ನೋಡುತ್ತೆ. ಆರೋಪದಲ್ಲಿ ಹುರುಳಿದೆ ಅನ್ಸಿದ್ರೆ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡುತ್ತೆ.
ಯಾರು ಇನ್ವೆಸ್ಟಿಗೇಟ್ ಮಾಡ್ತಾರೆ? ಸಿವಿಸಿ ಟೀಮೇ ಅಥವಾ ಬೇರೆ ಏಜೆನ್ಸಿಗಳ?
ಅದು ಕೇಸ್ನ ನೇಚರ್, ಸ್ಕೋಪ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿವಿಸಿ ತಾನೇ ಡೈರೆಕ್ಟ್ ಆಗಿ ಮಾಡ್ಬೋದು ಅಥವಾ ಸಾಮಾನ್ಯವಾಗಿ ಸಿಬಿಐಗೆ ಕೊಡುತ್ತೆ. ಕೆಲವು ಸಲ ಸಂಬಂಧಪಟ್ಟ ಮಿನಿಸ್ಟ್ರಿ ಅಥವಾ ಡಿಪಾರ್ಟ್ಮೆಂಟ್ನಲ್ಲೇ ಇರೋ ಚೀಫ್ ವಿಜಿಲೆನ್ಸ್ ಆಫೀಸರ್ ಸಿವಿಒಗೆ ತನಿಖೆ ಮಾಡಿ ಅಂತ ಹೇಳ್ಬಹುದು.
ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದ್ಮೇಲೆ ಸಿವಿಸಿ ರೋಲ್ ಏನು?
ರಿಪೋರ್ಟ್ ಬಂದ ಮೇಲೆ ಸಿವಿಸಿ ಅದನ್ನ ಡೀಟೇಲ್ಡ್ ಆಗಿ ಎಕ್ಸಾಮಿನ್ ಮಾಡುತ್ತೆ.
ಅದ್ರಲ್ಲಿರೋ ಫೈಂಡಿಂಗ್ಸ್ನ ಅನಲೈಸ್ ಮಾಡಿ ಮುಂದೆ ಏನ್ ಮಾಡಬೇಕು, ಅಂದ್ರೆ ಡಿಸಿಪ್ಲಿನರಿ ಆಕ್ಷನ್ ತಗೋಬೇಕಾ ಬೇಡ್ವಾ ಅಥವಾ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ತನ್ನ ಸಲಹೆ, ಅಡ್ವೈಸ್ನ ಸಂಬಂಧಪಟ್ಟ ಮಿನಿಸ್ಟ್ರಿ ಅಥವಾ ಡಿಪಾರ್ಟ್ಮೆಂಟ್ಗೆ ಕಳಿಸುತ್ತೆ.
ಈ ಸಲಹೆಯ ಸ್ಟೇಟಸ್ ಏನು? ಅದನ್ನ ಫಾಲೋ ಮಾಡ್ಲೇಬೇಕಾ?
ಸಾಮಾನ್ಯವಾಗಿ CVC ಅಡ್ವೈಸ್ನ ಸಂಬಂಧಪಟ್ಟ ಅಥಾರಿಟಿಗಳು ಸೀರಿಯಸ್ ಆಗಿ ತಗೊಂಡು ಫಾಲೋ ಮಾಡ್ತಾರೆ. ಆದ್ರೆ ಇದು ಕಡ್ಡಾಯವಾಗಿ ಮಾಡ್ಲೇಬೇಕು ಅನ್ನೋ ಆರ್ಡರ್ ಅಲ್ಲ, ಇದೊಂದು ಸಲಹೆ. ಒಂದ್ ವೇಳೆ ಮಿನಿಸ್ಟ್ರಿ ಅಥವಾ ಡಿಪಾರ್ಟ್ಮೆಂಟ್ಗೆ CVC ಸಲಹೆ ಸರಿ ಇಲ್ಲ ಅನ್ಸಿದ್ರೆ, ಅವರು ಅದನ್ನ ಯಾಕೆ ಒಪ್ಪಲ್ಲ ಅನ್ನೋ ಕಾರಣಗಳನ್ನ ಬರೆದು CVCಗೆ ತಿಳಿಸ್ಬೇಕು.
ಅಂದ್ರೆ ಒಪ್ಪದಿದ್ರೆ ರೀಸನ್ಸ್ ರೆಕಾರ್ಡ್ ಮಾಡಬೇಕು. ಇದೊಂದು ರೀತಿ ಅಕೌಂಟಬಿಲಿಟಿ ತರೋ ಸಿಸ್ಟಮ್.
ಹೌದು. ಇದಲ್ದೆ CVC ತನ್ನ ವರ್ಷದ ಎಲ್ಲಾ ಕೆಲ್ಸಗಳ ಬಗ್ಗೆ ಒಂದು detailed report, annual report ready ಮಾಡುತ್ತೆ.
ಈ ವಾರ್ಷಿಕ ವರದಿ ಎಲ್ಲಿಗೆ ಹೋಗುತ್ತೆ? ಅದರ ಇಂಪಾರ್ಟೆನ್ಸ್ ಏನು?
ಈ ರಿಪೋರ್ಟ್ನ CVC ರಾಷ್ಟ್ರಪತಿಗಳಿಗೆ ಕೊಡುತ್ತೆ. ಆಮೇಲೆ ರಾಷ್ಟ್ರಪತಿಗಳು ಅದನ್ನ ಪಾರ್ಲಿಮೆಂಟ್ನ ಎರಡೂ ಹೌಸ್ಗಳ, ಲೋಕಸಭೆ, ರಾಜ್ಯಸಭೆ ಮುಂದೆ ಇಡೋ ಹಾಗೆ ಮಾಡ್ತಾರೆ.
ಓ, ಪಾರ್ಲಿಮೆಂಟ್ನಲ್ಲಿ ಇಡೋದ್ರಿಂದ CVC ಹೇಗೆ ಕೆಲಸ ಮಾಡ್ತಿದೆ, ಅದರ ಸಕ್ಸಸ್ ಏನು, ಫೇಲ್ಯೂರ್ಸ್ ಏನು, ಅದರ ಸಲಹೆಗಳನ್ನ ಎಷ್ಟು ಪಾಲಿಸ್ತಿದ್ದಾರೆ ಅನ್ನೋದೆಲ್ಲ ಪಬ್ಲಿಕ್ ಡಿಬೇಟ್ಗೆ ಬರುತ್ತೆ. ಇದು ಅದರ ಟ್ರಾನ್ಸ್ಪರೆನ್ಸಿ, ಅಕೌಂಟಬಿಲಿಟಿ ಹೆಚ್ಚಿಸುತ್ತೆ.
ಖಂಡಿತ. ಡೆಮಾಕ್ರಸಿಯಲ್ಲಿ ಇದು ಬಹಳ ಮುಖ್ಯವಾದ ಪ್ರೋಸೆಸ್.
ನಮ್ಮ ಮೂಲಗಳಲ್ಲಿ ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಅಂತ ಒಂದರ ಬಗ್ಗೆನೂ ಹೇಳಿದೆ. ಇದೇನು, ಬರೀ ಸಿಂಬಾಲಿಕ್ ಆಚರಣೆನಾ?
ಇದು ಬರೀ ಸಿಂಬಾಲಿಕ್ ಅಲ್ಲ. ಪ್ರತಿ ವರ್ಷ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಬರ್ತ್ಡೇ ಇರೋ ವೀಕ್ನಲ್ಲಿ ಇದನ್ನ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಜನರಲ್ಲಿ, ಎಸ್ಪೆಷಲಿ ಗವರ್ನಮೆಂಟ್ ಎಂಪ್ಲಾಯೀಸ್ ಮತ್ತೆ ಯೂತ್ನಲ್ಲಿ ಪ್ರಾಮಾಣಿಕತೆ, ನೈತಿಕತೆ ಬಗ್ಗೆ ಮತ್ತೆ ಕರಪ್ಷನ್ನಿಂದ ಆಗೋ ಕೆಟ್ಟ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸೋದು.
ಇದೊಂದು ನಿರಂತರ ಪ್ರಯತ್ನದ ಭಾಗ.
ಹೌದು.
ಹಾಗಾದ್ರೆ ನಮ್ಮ ಇವತ್ತಿನ ಈ ಡಿಸ್ಕಷನ್ನಿಂದ CVC ಒಂದು ಇಂಡಿಪೆಂಡೆಂಟ್ ಸ್ಟ್ಯಾಟ್ಯೂಟರಿ ಬಾಡಿಯಾಗಿ ಕರಪ್ಷನ್ ವಿರುದ್ಧ ಫೈಟ್ ಮಾಡೋಕೆ ಸಾಕಷ್ಟು ಪವರ್ಸ್ ಹೊಂದಿದೆ ಅನ್ನೋದು ಕ್ಲಿಯರ್ ಆಗುತ್ತೆ.
ಹೌದು. ಅದರ structure, appointment process, removal procedure, functions ಎಲ್ಲವೂ ಅದನ್ನ ಒಂದು ಸ್ಟ್ರಾಂಗ್ ಬಾಡಿ ಮಾಡೋಕೆ ಡಿಸೈನ್ ಮಾಡಿದ್ದಾರೆ. ಎಸ್ಪೆಷಲಿ ವಿಸಿಲ್ ಬ್ಲೋವರ್ಸ್ ಪ್ರೊಟೆಕ್ಷನ್ ಮತ್ತೆ PCAIರ ಇಂಪ್ಲಿಮೆಂಟೇಷನ್ನಲ್ಲಿ ಅದರ ರೋಲ್ ಬಹಳ ಮುಖ್ಯವಾದದ್ದು.
ಆದರೂ ಇಲ್ಲಿ ಒಂದು ಬೇಸಿಕ್ ಪ್ರಶ್ನೆ ಬರುತ್ತೆ. ಕಾನೂನಿನಲ್ಲಿ ಇಷ್ಟೆಲ್ಲ ಪವರ್, ಇಂಡಿಪೆಂಡೆನ್ಸ್ ಇದ್ರೂ ರಿಯಾಲಿಟಿಲಿ CVC ಎಷ್ಟು ಎಫೆಕ್ಟಿವ್ ಆಗಿದೆ? ಅದು ಎದುರಿಸ್ತಿರೋ ಪ್ರಾಕ್ಟಿಕಲ್ ಚಾಲೆಂಜಸ್ ಏನು? ಕಾನೂನಿನ ಉದ್ದೇಶಕ್ಕೂ ನೆಲದ ಮೇಲಿನ ವಾಸ್ತವಕ್ಕೂ ಗ್ಯಾಪ್ ಇದೆಯಾ?
ಇದು ಖಂಡಿತವಾಗಿಯೂ ಯೋಚನೆ ಮಾಡಬೇಕಾದ ಪ್ರಶ್ನೆ. ನೋಡಿ, ಯಾವುದೇ ಸಂಸ್ಥೆಯ ಸಕ್ಸಸ್ ಬರೀ ಅದರ ಲೀಗಲ್ ಸ್ಟೇಟಸ್ ಮೇಲೆ ಡಿಪೆಂಡ್ ಆಗಿರಲ್ಲ. ಅದಕ್ಕೆ ಸಿಗೋ ರಿಸೋರ್ಸಸ್, ಪೊಲಿಟಿಕಲ್ will, ಬೇರೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳ ಜೊತೆ ಕೋಆಪರೇಷನ್, ಆಮೇಲೆ ಓವರ್ ಆಲ್ ಅಡ್ಮಿನಿಸ್ಟ್ರೇಟಿವ್ ಕಲ್ಚರ್, ಇದೆಲ್ಲ ಅದರ ಎಫೆಕ್ಟಿವ್ನೆಸ್ ಮೇಲೆ ಪರಿಣಾಮ ಬೀರುತ್ತೆ. CVC ಕೂಡ ಈ ಚಾಲೆಂಜಸ್ ಫೇಸ್ ಮಾಡ್ತಿರಬಹುದು.
ಇನ್ನೊಂದು ಆಂಗಲ್ನಿಂದ ನೋಡೋದಾದ್ರೆ, ಈ ಫೈಟ್ನಲ್ಲಿ ಸಿವಿಲ್ ಸೊಸೈಟಿಯ ಪಾತ್ರ ಏನು?
ನಮ್ಮ ತರಹ ಸಾಮಾನ್ಯ ಜನ, ಎನ್ಜಿಒಗಳು CVC ತರಹದ ಸಂಸ್ಥೆಗಳನ್ನ ಇನ್ನೂ ಸ್ಟ್ರಾಂಗ್ ಮಾಡಕ್ಕೆ, ಅದರ ಇಂಪ್ಯಾಕ್ಟ್ ಜಾಸ್ತಿ ಮಾಡಕ್ಕೆ ಹೇಗೆ ಹೆಲ್ಪ್ ಮಾಡ್ಬೋದು?
ಇದು ತುಂಬಾ ರೆಲೆವೆಂಟ್ ಪ್ರಶ್ನೆ. ಪಬ್ಲಿಕ್ನಲ್ಲಿ ಅವೇರ್ನೆಸ್ ಜಾಸ್ತಿ ಆದಾಗೆ, ಕರಪ್ಷನ್ ಸಹಿಸಬಾರ್ದು ಅನ್ನೋ ಆಟಿಟ್ಯೂಡ್ ಬೆಳೆದ ಹಾಗೆ, ಮತ್ತೆ ಜನ ಆಕ್ಟಿವ್ ಆಗಿ ಕಂಪ್ಲೇಂಟ್ ಕೊಡೋಕೆ ಮುಂದೆ ಬಂದ ಹಾಗೆ CVC ತರಹದ ಸಂಸ್ಥೆಗಳಿಗೆ ಒಂದು ಮಾರಲ್ ಮತ್ತೆ ಸೋಷಿಯಲ್ ಸಪೋರ್ಟ್ ಸಿಗುತ್ತೆ.
ಇದು ಸಿಸ್ಟಮ್ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ.
ಹೌದು.
ಅಂತಿಮವಾಗಿ ಹೇಳೋದಾದ್ರೆ, ಸಿವಿಸಿಯ ಸಕ್ಸೆಸ್ ಬರೀ ಅದರ ಸ್ಟ್ರಕ್ಚರ್ ಅಥವಾ ಪವರ್ಸ್ ಮೇಲೆ ಮಾತ್ರ ಅಲ್ಲ. ಅದು ಕೆಲಸ ಮಾಡೋ ದೊಡ್ಡ ಎನ್ವೈರನ್ಮೆಂಟ್, ಅಂದ್ರೆ ಪೊಲಿಟಿಕಲ್ will, administrative commitment ಮತ್ತೆ ಸಮಾಜದ ಆಕ್ಟಿವ್ ಪಾರ್ಟಿಸಿಪೇಷನ್, ಇದೆಲ್ಲದರ ಕಾಂಬಿನೇಷನ್ ಮೇಲೆ ನಿಂತಿದೆ ಅಂತ ಹೇಳ್ಬೋದು.
ಹೌದು, ಇದೊಂದು ಕಂಟಿನ್ಯೂಯಸ್ ಎಫರ್ಟ್ ಮತ್ತೆ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ.
ಈ ಆಳವಾದ ಯೋಚನೆಗಳೊಂದಿಗೆ ಕೇಂದ್ರ ಜಾಗೃತ ಆಯೋಗದ ಕುರಿತಾದ ನಮ್ಮ ಇವತ್ತಿನ ಈ ಚರ್ಚೆಯನ್ನು ಇಲ್ಲಿಗೆ ಮುಗಿಸೋಣ.
ಧನ್ಯವಾದಗಳು.